ಮೇಡಮ್ ಅವರೇ, ಮೊದಲನೇದಾಗಿ ನಮ್ಮ Rebel Star Ambareesh ಅಣ್ಣನ 7ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಇರೋದರಿಂದ ನಾವು ಎಲ್ಲರೂ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಭಿಮಾನಿಗಳು ಬಂದಿದ್ದಾರೆ. ಅವ್ರನ್ನ ನೋಡಿ ಖುಷಿ ಆಗ್ತಿದೆ. ಯಾಕೆಂದ್ರೆ Ambareesh ಅಣ್ಣ ಕಲಿಯುಗದ ಕರ್ಣ, ರೆಬಲ್ ಸ್ಟಾರ್, ಮಳವಳ್ಳಿ ಅಮರನಾಥ್. ಅದಕ್ಕೋಸ್ಕರವಾಗಿ ನಮ್ಮಣ್ಣ ಇಡೀ ಚಿತ್ರರಂಗದಲ್ಲಿ ಬಹಳಷ್ಟು ಎತ್ತರವಾದಂಥ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಅವರು ಸಿನಿಮಾಗಳನ್ನ ನೋಡಿಬಿಟ್ಟು ಎಲ್ಲರೂ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ. ಅದು ಈಗಲ್ಲ, 1972ನೇ ಇಸ್ವಿಯಿಂದಲೂ ನಮ್ಮ Rebel Star Ambareesh ಅಣ್ಣ ಹೆಸರುವಾಸಿ ಮಾಡಿಸ್ಕೊಂಡು ಬಂದಿರೋವಂಥವ್ರು. ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ ದಿವಸ ಈ ದಿವಸ ನಾವು ನಮ್ಮ ಅಭಿಮಾನಿಗಳೆಲ್ಲರೂ ಸೇರಿ ಇವತ್ತು ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಆರ್ಕೆಸ್ಟ್ರಾ ಇಟ್ಕೊಂಡಿದ್ದೀವಿ.
ವಿಜೃಂಭಣೆಯಿಂದ ಮಾಡ್ತೇವೆ.
ಹೆಚ್ಚಿನದಾಗಿ ವಿಜೃಂಭಣೆಯಿಂದ ನಾವು ಅವರ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ ನಾವು ಅವ್ರ ಹುಟ್ಟುಹಬ್ಬನೂ ಮಾಡ್ತಾ ಇರ್ತೀವಿ. ಈಗ 7ನೇ ವರ್ಷದ ಪುಣ್ಯಸ್ಮರಣೆಗೋಸ್ಕರವಾಗಿ ನಾವು ಎಲ್ಲ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸಿದ್ದೀವಿ. ನಾವು
ಓಕೆ, ಈ ಗೆಟಪ್ ಬಗ್ಗೆ ಹೇಳೋದಾದ್ರೆ?
ಈ ಗೆಟಪ್ ಬಗ್ಗೆ ಅಂದ್ರೆ ನಮಗೆ Ambareesh ಅಣ್ಣ ಅಂದ್ರೆ ನಮ್ಮ ಪ್ರಾಣ, ನನ್ನ ಇಷ್ಟ. ನಾನು ಚಿಕ್ಕ ವಯಸ್ಸಿನಿಂದಲೂ ನಾನು Ambareesh ಅಣ್ಣನ ಅಭಿಮಾನಿ ನಾನು. ಅದಕ್ಕೋಸ್ಕರವಾಗಿ ನಾನು ಪ್ರತಿ ವರ್ಷನೂ ನಾನು ಈ ಗೆಟಪ್ನಲ್ಲಿ ನಾನು ಬಂದೇ ಬರ್ತಾ ಇದ್ದೀನಿ. ಯಾಕೆಂದ್ರೆ ಈ ಗೆಟಪ್ ಹಾಕೊಂಡು ಬಂದ್ರೆ ನಮ್ಮ Ambareesh ಅಣ್ಣನ ಅಭಿಮಾನಿಗಳು ಇಡೀ Karnataka ದ ಜನತೆ ಎಲ್ಲರೂ ನಮ್ಮ Ambareesh ಅಣ್ಣನ ಯಾರು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ನಾವು ಪ್ರತಿ ವರ್ಷ ಈ ಸಲ ಯಾಕೆ ಬರ್ತಾ ಇದೀವಿ ಅಂದ್ರೆ ನಮ್ ಗೆಟಪ್ ನೋಡ್ಬೇಕು, Ambareesh ಅಣ್ಣನ ಯಾರು ಮರಿಬಾರ್ದು, ಅವರ ನೆನಪಿಗೋಸ್ಕರವಾಗಿ ನಾನು ಹಾಕೊಂಡು ಬರ್ತಾ ಇದ್ದೀನಿ.
ನೆನಪು ಮಾಡ್ಕೊಳ್ಬೇಕು.
ಅಂತ ಸಿನಿಮಾದಲ್ಲಿ ಈ ಡ್ರೆಸ್ ಇದೆ, ಕೈದಿ ಡ್ರೆಸ್ ಅಲ್ಲಿ ಇದೆ, ಅದೇ ಡ್ರೆಸ್ ಅಲ್ಲಿ ನಾನು ಬರ್ಬೇಕಂತ ಹೇಳಿ ಹಾಕೊಂಡು ಬಂದಿದ್ದೀನಿ.
ಏನೋ ಡೈಲಾಗ್ ಹೇಳ್ತೀರಾ?
ಹೇಳ್ತೀನಿ. ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬಾಲು ಪೊಲೀಸ್ ನಾಯಿ ಯಾವುದೇ ವೇಷ ಹಾಕೊಂಡ್ ಬಂದ್ರು ಕಸಬ್ದಾರ್ ಕಣ್ ಮುಗ್ಗೆ ಕೆಟ್ಟನತ ಬಂದೇ ಬರ್ತೈತೆ ಬೇಟೆ. ನನ್ನ ಚಾಚನ ನಿನ್ಕೊಂದಿದ್ಯಾ? ಥೂ ಬದ್ಮಾಶ್, ಬಾರ್ ಜಾವ್. ನಾನ್ ಕಲ್ಕತ್ತಾ ಕನ್ವರ್ ಲಾಲ್ ಟೋಪಿವಾಲ, ನಿನ್ ಕಾಲ್ ಕೆಳಗಡೆ ಬಿದ್ದು ಧೂಳಾಗನಲ್ಲ, ನಿನ್ನಿನ್ನೆ ಹಾಳು ಧಣಿಯಾಗಬಲ್ಲ ಅವನು. ದಾವೂದ್ ಚಾಚಾ ನನ್ನನ್ ಕೂಡಕ ಜೈಲು ನಮ್ ದೇಶದಲ್ಲೇ ಕಟ್ಟಿಲ್ಲ. ದಾವೂದ್ ಚಾಚಾ ನಾನ್ ಜಾಸ್ತಿ ಹೊತ್ತು ಇಲ್ಲಿ ಇರಬಾರ್ದು, ಯಾಕೆಂದ್ರೆ ಪೊಲೀಸ್ ನಾಯಿಗಳು ವಾಸನೆ ಹಿಡ್ಕೊಂಡು ಬಂದೇ ಬರ್ತವೆ. ಅಲ್ಕಟ್ಲಾಲ
ಎಷ್ಟು ದುಡ್ಡು ಅಂತ ಹೇಳು. ರಮ್ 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 ಕೋಟೇಶ್ವರ ಬಂದ.
ಅಲ್ಕಟ್ಲಾಲ ಪೊಲೀಸ್ ಗಿಲೀಸ್ ಅಂತ ಏನನ್ನ ತಿಳಿಸೆ ನಿನ್ ಕಚಕ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.